ಕಾಂಗ್ರೆಸ್ಸಿಗರು ನನ್ನನ್ನು ಕೇಳಿದ ಬಹಳ ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ಚಿನ್ನದ ರಸ್ತೆ, ಚಿನ್ನದ ರಸ್ತೆ, ಚಿನ್ನದ ರಸ್ತೆ ಅಂದ್ರೆ ಬಂತೇನಪ್ಪ ಚಿನ್ನದ ರಸ್ತೆ ಅಂತ. ಅವ್ರು ಹೆಂಗಿದ್ದಾರೆ ಅಂತಂದ್ರೆ, narendra modi ಬಂದ್ಮೇಲೆ ಲೂಟಿ ಮಾಡ್ಲಿಕ್ಕೆ ಎಲ್ಲೂ ಜಾಗ ಸಿಕ್ತಿಲ್ಲ. ರೋಡನ್ನಾದ್ರೂ narendra modi ಚಿನ್ನದ ಮಾಡಿಸಿದ್ರೆ ರಾತ್ರಿ ಕದ್ಕೊಂಡು ಹೋಗ್ಬಿಡ್ಬೋದು ಅಂತ ಕಾಯ್ಕೊಂಡು ಕೂತಿದ್ದಾರೆ. ಆದ್ರೆ narendra modi ಅಷ್ಟು ದಡ್ರಲ್ಲ, ಅವರು ಬುದ್ಧಿವಂತರಿದ್ದಾರೆ. ಎಂತ ಬುದ್ಧಿವಂತರು ಅಂತಂದ್ರೆ, ಅವರು ಚಿನ್ನದ ರಸ್ತೆಯ ಕಾನ್ಸೆಪ್ಟೇ ಬೇರೆ. ಮತ್ತೆ ಚಿನ್ನದ ರಸ್ತೆ ಅಂತ ಮೊದಲು ನಾವು ಹೇಳ್ತಿರೋದಲ್ಲ. Next slide. Atal Bihari Vajpayee ಅವರು ಸುವರ್ಣ ಚತುಷ್ಪಥ ರಸ್ತೆ ಅಂತ ಮಾಡಿದ್ರು. ಸುವರ್ಣ ಅಂದ್ರೆ ಚಿನ್ನದ ರಸ್ತೆ ಅಂತ. ಏನ್ ಅದ್ಭುತವಾದ ಚಿನ್ನದ ರಸ್ತೆ ಅಂತಂದ್ರೆ, ಬೆಂಗಳೂರಿನಿಂದ ಪೂನಾದವರೆಗೂ ರೋಡ್ ಇದೆಯಲ್ಲ, ಆ ರೋಡಿನ ಚಿತ್ರ ಕಂಡ್ರೆ ನೋಡಿ, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಗುಜರಾತ್ನಿಂದ ಈಶಾನ್ಯ ರಾಜ್ಯಗಳವರೆಗೆ, ಮತ್ತು ಕೆಂಪು ಬಣ್ಣದ ಕಾಣದಲ್ಲಿ ಆ ವರ್ಣ, ಕೆಂಪು ಬಣ್ಣದ ಆ ರೋಡ್ ಕಾಣುತ್ತಲ್ಲ, ಇಷ್ಟು ವರ್ತುಲ ರಸ್ತೆ ಅಟಲ್ಜಿ ಕಾಲದಲ್ಲಾಗಿದ್ದು. ಅಟಲ್ಜಿಗಿಂತ ಮುಂಚೆ ಕಾಂಗ್ರೆಸ್ಗಿಂತದೊಂದು ಕಲ್ಪನೆನೂ ಇರಲಿಲ್ಲ. ಒಳ್ಳೆ ರೋಡ್ ಮಾಡಬೇಕು ಅಂತ ಕಲ್ಪನೆ ಇರಲಿಲ್ಲ. ಮಿತ್ರ, ಈ ಬಾರಿ ಕಾಂಗ್ರೆಸ್ಗೆ ವೋಟ್ ಹಾಕಿದವ್ರಿಗೆಲ್ಲ ಖುಷಿಯ ಸುದ್ದಿ. ಇನ್ನು ಐದು ವರ್ಷ ಇದೇ ಬಿಟ್ಟಿ ಭಾಗ್ಯ ಮುಂದುವರೆದ್ರೆ ಕರ್ನಾಟಕದಲ್ಲಿ ರೋಡ್ಸ್ ಆಗಲ್ಲ. ಕಳೆದ ಆರು ತಿಂಗಳಲ್ಲಿ, ಏಳು ತಿಂಗಳಲ್ಲಿ ಯಾವುದಾದ್ರೂ ರೋಡಿಗೆ ನೀವು ಗುದ್ದಲಿ ಪೂಜೆ ಮಾಡಿರೋದು ನೋಡಿದ್ದೀರಾ? ಕಳೆದ ಎಂಟು ತಿಂಗಳಲ್ಲಿ ಯಾವುದಾದ್ರೂ ಬಿಲ್ಡಿಂಗ್ ಕಟ್ಟಲಿಕ್ಕೆ ಗುದ್ದಲಿ ಪೂಜೆ ಮಾಡಿರೋದು ನೋಡಿದ್ದೀರಾ? ಏನೂ ಇಲ್ಲ, ಹೊಸದೇನೂ ಇಲ್ಲ. ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಹಂಚಿ ಅನ್ನೋದಕ್ಕೋಸ್ಕರ ಈ ಸರ್ಕಾರ ಇದೆ. ಇನ್ನು ಐದು ವರ್ಷದಲ್ಲಿ ಯಾವ ಹಂತಕ್ಕೆ ತಲುಪಬಹುದು ಅಂತ ಕಾಂಗ್ರೆಸ್ಸಿಗರು ನನ್ನನ್ನು ಕೇಳಿದ ಬಹಳ ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ಚಿನ್ನದ ರಸ್ತೆ, ಚಿನ್ನದ ರಸ್ತೆ, ಚಿನ್ನದ ರಸ್ತೆ ಅಂದ್ರೆ ಬಂತೇನಪ್ಪ ಚಿನ್ನದ ರಸ್ತೆ ಅಂತ. ಅವ್ರು ಹೆಂಗಿದ್ದಾರೆ ಅಂತಂದ್ರೆ, narendra modi ಬಂದ್ಮೇಲೆ ಲೂಟಿ ಮಾಡ್ಲಿಕ್ಕೆ ಎಲ್ಲೂ ಜಾಗ ಸಿಕ್ತಿಲ್ಲ. ರೋಡನ್ನಾದ್ರೂ narendra modi ಚಿನ್ನದ ಮಾಡಿಸಿದ್ರೆ ರಾತ್ರಿ ಕದ್ಕೊಂಡು ಹೋಗ್ಬಿಡ್ಬೋದು ಅಂತ ಕಾಯ್ಕೊಂಡು ಕೂತಿದ್ದಾರೆ. ಆದ್ರೆ narendra modi ಅಷ್ಟು ದಡ್ರಲ್ಲ, ಅವರು ಬುದ್ಧಿವಂತರಿದ್ದಾರೆ. ಎಂತ ಬುದ್ಧಿವಂತರು ಅಂತಂದ್ರೆ, ಅವರು ಚಿನ್ನದ ರಸ್ತೆಯ ಕಾನ್ಸೆಪ್ಟೇ ಬೇರೆ. ಮತ್ತೆ ಚಿನ್ನದ ರಸ್ತೆ ಅಂತ ಮೊದಲು ನಾವು ಹೇಳ್ತಿರೋದಲ್ಲ. Next slide. Atal Bihari Vajpayee ಅವರು ಸುವರ್ಣ ಚತುಷ್ಪಥ ರಸ್ತೆ ಅಂತ ಮಾಡಿದ್ರು. ಸುವರ್ಣ ಅಂದ್ರೆ ಚಿನ್ನದ ರಸ್ತೆ ಅಂತ. ಏನ್ ಅದ್ಭುತವಾದ ಚಿನ್ನದ ರಸ್ತೆ ಅಂತಂದ್ರೆ, ಬೆಂಗಳೂರಿನಿಂದ ಪೂನಾದವರೆಗೂ ರೋಡ್ ಇದೆಯಲ್ಲ, ಆ ರೋಡಿನ ಚಿತ್ರ ಕಂಡ್ರೆ ನೋಡಿ, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ, ಗುಜರಾತ್ನಿಂದ ಈಶಾನ್ಯ ರಾಜ್ಯಗಳವರೆಗೆ, ಮತ್ತು ಕೆಂಪು ಬಣ್ಣದ ಕಾಣದಲ್ಲಿ ಆ ವರ್ಣ, ಕೆಂಪು ಬಣ್ಣದ ಆ ರೋಡ್ ಕಾಣುತ್ತಲ್ಲ, ಇಷ್ಟು ವರ್ತುಲ ರಸ್ತೆ ಅಟಲ್ಜಿ ಕಾಲದಲ್ಲಾಗಿದ್ದು. ಅಟಲ್ಜಿಗಿಂತ ಮುಂಚೆ ಕಾಂಗ್ರೆಸ್ಗಿಂತದೊಂದು ಕಲ್ಪನೆನೂ ಇರಲಿಲ್ಲ. ಒಳ್ಳೆ ರೋಡ್ ಮಾಡಬೇಕು ಅಂತ ಕಲ್ಪನೆ ಇರಲಿಲ್ಲ. ಮಿತ್ರ, ಈ ಬಾರಿ ಕಾಂಗ್ರೆಸ್ಗೆ ವೋಟ್ ಹಾಕಿದವ್ರಿಗೆಲ್ಲ ಖುಷಿಯ ಸುದ್ದಿ. ಇನ್ನು ಐದು ವರ್ಷ ಇದೇ ಬಿಟ್ಟಿ ಭಾಗ್ಯ ಮುಂದುವರೆದ್ರೆ ಕರ್ನಾಟಕದಲ್ಲಿ ರೋಡ್ಸ್ ಆಗಲ್ಲ. ಕಳೆದ ಆರು ತಿಂಗಳಲ್ಲಿ, ಏಳು ತಿಂಗಳಲ್ಲಿ ಯಾವುದಾದ್ರೂ ರೋಡಿಗೆ ನೀವು ಗುದ್ದಲಿ ಪೂಜೆ ಮಾಡಿರೋದು ನೋಡಿದ್ದೀರಾ? ಕಳೆದ ಎಂಟು ತಿಂಗಳಲ್ಲಿ ಯಾವುದಾದ್ರೂ ಬಿಲ್ಡಿಂಗ್ ಕಟ್ಟಲಿಕ್ಕೆ ಗುದ್ದಲಿ ಪೂಜೆ ಮಾಡಿರೋದು ನೋಡಿದ್ದೀರಾ? ಏನೂ ಇಲ್ಲ, ಹೊಸದೇನೂ ಇಲ್ಲ. ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಹಂಚಿ ಅನ್ನೋದಕ್ಕೋಸ್ಕರ ಈ ಸರ್ಕಾರ ಇದೆ. ಇನ್ನು ಐದು ವರ್ಷದಲ್ಲಿ ಯಾವ ಹಂತಕ್ಕೆ ತಲುಪಬಹುದು ಅಂತ.